ನಾಳೆ ನವೆಂಬರ್ ಹದಿನಾರರಂದು ಅಗಡಿ ಮಹಾವಿದ್ಯಾಲಯದ ಇಪ್ಪತ್ತೆರಡನೆಯ ಸಂಸ್ಥಾಪನಾ ದಿನಾಚರಣೆ. ಪರಶುರಾಮ್ ಬಾರ್ಕಿ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಪ್ರತಿಷ್ಠಿತ ಶ್ರೀಮತಿ ಕಮಲಾ ಶ್ರೀ ವೆಂಕಪ್ಪ ಎಂ ಅಗಡಿ ಅಭಿಯಾಂತ್ರಿಕ ಮತ್ತು ತಾಂತ್ರಿಕ ಮಹಾವಿದ್ಯಾಲಯದ ಇಪ್ಪತ್ತೆರಡನೆಯ ಸಂಸ್ಥಾಪನಾ ದಿನಾಚರಣೆಯು ಇದೇ ನವೆಂಬರ್ ಹದಿನಾರರಂದು ಭಾನುವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಮಹಾವಿದ್ಯಾಲಯದ ಆವರಣದಲ್ಲಿ ನಡೆಯಲಿದೆ ಎಂದು ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಪರಶುರಾಮ್ ಬಾರ್ಕಿಯವರು ಮಾಹಿತಿ ನೀಡಿದ ಅವರು, ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಗೋಖರೆ ಲಾ ಫರ್ಮ್ ಅಂಡ್ ಎಲ್ಪಿಒ ಪ್ರೈವೇಟ್ ಲಿಮಿಟೆಡ್ ಸಂಸ್ಥಾಪಕರಾದ ಮಂಜುನಾಥ್ ಗೋಖರೆಯವರು ಆಗಮಿಸಲಿದ್ದು, ಸಮಾರಂಭದ ಅಧ್ಯಕ್ಷತೆಯನ್ನು ಸಂಸ್ಥೆಯ ಚೇರ್ಮನ್ರಾದ ಡಾಕ್ಟರ್ ಹರ್ಷವರ್ಧನ್, ಶ್ರೀಮತಿ ಗೀತಾ ಎಚ್ ಅಗಡಿ ಮತ್ತು ಆಡಳಿತ ಮಂಡಳಿಯ ಸದಸ್ಯರು, ಪದವಿ ಪೂರ್ವ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಶುಭಾ ಡಿ ವಿಕ್ರಮ್ ಶಿರೋಳ್, ಡಾಕ್ಟರ್ ಸುಭಾಷ್ ಮೇಟಿ, ಡಾಕ್ಟರ್ ಆರ್ಎಂ ಪಾಟೀಲ್, ರವಿ ಪ್ರಕಾಶ್, ಸೋಮಶೇಖರ್ ಕೇರಿಮನಿ ಹಾಗೂ ಕಾಲೇಜಿನ ಎಲ್ಲಾ ಶಿಕ್ಷಕ ವೃಂದದವರು ಹಾಗೂ ಮಹಾವಿದ್ಯಾಲಯದ ಎಲ್ಲಾ ವಿಭಾಗದ ವಿದ್ಯಾರ್ಥಿಗಳು, ಪಾಲಕರು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದ್ದಾರೆ. ಸಂಸ್ಥಾಪನಾ ದಿನಾಚರಣೆಯ ಅಂಗವಾಗಿ ಮಹಾವಿದ್ಯಾಲಯ ವಿದ್ಯುತ್ ಅಲಂಕಾರದಿಂದ ಕಂಗೊಳಿಸುತ್ತಿದೆ. ವರದಿ ಅಲ್ತಾಫ್ ಹವಾಲ್ದಾರ್, ನಮ್ಮ ಲಕ್ಷ್ಮೇಶ್ವರ.